ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಹರ ಮಹಾದೇವ. ಶ್ರೀದೇವಿ ಮಹಾತ್ಮೆ ಶ್ರೀಮತ್ ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಅಥ ಏಕಾಧ್ಯಾಯ ರಾಗ ಭೈರವಿ ತಾಳ ತ್ರಿವಿಧಿ ಕಾಮಿನಿ ಸತ್ಪಾಯಿ.
ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ. ಶ್ರೀದೇವಿ ಮಹಾತ್ಮೆ ಶ್ರೀಮತ್ ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಅಥ ಏಕಾಧ್ಯಾಯ ರಾಗ ಭೈರವಿ ತಾಳ ತ್ರಿವಿಧಿ ಕಾಮಿನಿ ಸತ್ಪಾಯಿ.
ಶ್ರೀದೇವಿ ಮಹಾತ್ಮೆ ಹನ್ನೆರಡನೆಯ ಅಧ್ಯಾಯ. ಬಹುಪರಾಕ್ರಮಿಯಾದ ಪಾರ್ವತಿಯು ಉದ್ಧಟರಾದ ಚಂಡಮುಂಡ ಇಬ್ಬರನ್ನು ತುಂಡರಿಸಿ ಚಾಮುಂಡಿ ಎಂಬ ಹೆಸರನ್ನು ಪಡೆದದ್ದು. ಸೂಚನೆ: ಗಂಡು ಗಂಡು.
ಶ್ರೀದೇವಿ ಮಹಾತ್ಮೆ ಹನ್ನೆರಡನೆಯ ಅಧ್ಯಾಯ. ಬಹುಪರಾಕ್ರಮಿಯಾದ ಪಾರ್ವತಿಯು ಉದ್ಧಟರಾದ ಚಂಡಮುಂಡ ಇಬ್ಬರನ್ನು ತುಂಡರಿಸಿ ಚಾಮುಂಡಿ ಎಂಬ ಹೆಸರನ್ನು ಪಡೆದದ್ದು. ಸೂಚನೆ:
ಏನ? ಬೀಗ ಬೀಗ ಕೀ ಕೀ.
ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನಿ ವ್ಯೋಮವತ್ ವ್ಯಾಪ್ತದೇಹಾಯ ಶ್ರೀ ಗುರು ದಕ್ಷಿಣಾಮೂರ್ತಯೇ ನಮಃ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕೌಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಮಹಂ ಭಜೆ. ಭಕ್ತಮಾನಸಹಂಸಾಯ ಸಚ್ಚಿದಾನಂದ ಸ್ವರೂಪಿಣಿ ಮದ್ಗುರು ಶ್ರೀ ಶಿವಾನಂದ ಭಾರತೀಶಾಯ ಭಕ್ತಿ ಪುರಸ್ಸರಾತ್ ನಮಾಮ್ಯಹಂ ನಮಾಮ್ಯಹಂ ನಮಾಮ್ಯಹಂ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ಗುರು ಶಂಭುಲಿಂಗಾಯ ನಮಃ. ಶಿವಾವತಾರಿಗಳು ಗುರುಕುಲ ಭಾಸ್ಕರರಾದ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ವಂದಿಸಿ, ಮೌನಮುನಿಗಳು ಶಾಂತಮೂರ್ತಿಗಳಾದ ಗುರುನಾಥಾರೂಢ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಈ ಆಶ್ರಮದ ಸಂಸ್ಥಾಪನೆಯನ್ನು ಮಾಡಿ ಬ್ರಹ್ಮಲೀನರಾಗಿರುವ ಸದ್ಗುರು ವೀರಭದ್ರ ಮಹಾಶಿವಯೋಗಿಗಳ ಚರಣಾರವಿಂದಗಳಿಗೆ ವಂದನೆಗಳನ್ನು ಸಮರ್ಪಣೆ ಮಾಡಿ, ಪ್ರತಿ ವರ್ಷದ ಪದ್ಧತಿ ಪ್ರಕಾರವಾಗಿ ವಿಶ್ವಶಾಂತಿಗಾಗಿ ಮಾನವಾತ್ಮೋದ್ಧಾರಾರ್ಥವಾಗಿ ಹಮ್ಮಿಕೊಂಡಿರುವ ಈ ಶರನ್ನವರಾತ್ರಿಯ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮರು ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಹೊಂದಿ ಒಂದಾಗಿ ಬಾಳಿರಿ ವಿಶ್ವಶಾಂತಿಯನ್ನು ಪಡೆಯಿರಿ ಎಂಬ ದಿವ್ಯ ಸಂದೇಶವನ್ನು ಸಾರಿದ ದೇಶಿಕೋತ್ತಮರಾದ ಜಗದ್ಗುರು ಶ್ರೀಗಳವರ ಶ್ರೀಚರಣಾರವಿಂದಗಳನ್ನು ಎನ್ನ ಮಸ್ತಕದ ಮೇಲೆ ಹೊತ್ತುಕೊಂಡು ಚರಿತ್ರನಾಯಕೆ ಕ್ಷೇತ್ರದ ಅಧಿಷ್ಠಾತೃ ದೇವತಾ ತಾಯಿ ಜಗದಾಂಬೆಯ ದಿವ್ಯ ಚರಣಾರವಿಂದಗಳಿಗೆ ವಂದನೆಗಳನ್ನು ಸಮರ್ಪಣ ಮಾಡಿ, ಪೂಜ್ಯ ಶ್ರೀ ಸಚ್ಚಿದಾನಂದ ಸ್ವಾಮಿಗಳವರ, ಶ್ರೀ ನಿತ್ಯಾನಂದ ಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಅವರು ಇವರೆನ್ನದೇ ನಾಡಿನಲ್ಲಿ ಆಗಿ ಹೋಗಿರುವ ಎಲ್ಲ ನಿಜವನ್ನರಿದ ವರಂಗಗಳಿಗೆ ನತಮಸ್ತಕನಾಗಿ ಜಗನ್ಮಾತೆಯ ದಿವ್ಯ ಪುರಾಣವನ್ನು ಪಾರಾಯಣ ಮಾಡೋದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣು ತಂದೆ ತಾಯಿಗಳಿಗೆ ಕಲಾ ಬಳಗಕ್ಕೆ ಶರಣಾರ್ಥಿಗಳನ್ನು ಹೇಳಿ, ನಂದೀಶ ಕೇಳಿದ ಪ್ರಶ್ನೆಗೆ ಪರಮಾತ್ಮ ಜಗನ್ಮಾತೆಯ ಚರಿತ್ರೆಯನ್ನು ನನಗೆ ಉಪದೇಶ ಮಾಡಬೇಕು ಅಂತ ನಂದೀಶ ಪ್ರಾರ್ಥನಾ ಮಾಡಿದಾಗ ಸ್ವತಃ ಕೈಲಾಸಪತಿ ಪರಮಾತ್ಮ ನಂದೀಶನಿಗೆ ಹೇಳಲ್ಪಟ್ಟಂಥ ದೇವಿ ಪುರಾಣವನ್ನು ನೈಮಿಷಾರಣ್ಯದಲ್ಲಿ ಸೂತ ಪೌರಾಣಿಕರು ಶೌನಕಾದಿ ಮಹರ್ಷಿಗಳನ್ನು ಕುರಿತು ಬಹು ಸುಂದರವಾಲ್ಪಟ್ಟಂಥ ವಿಚಾರವನ್ನು ಹೇಳಿದ್ದನ್ನೇ ಇಲ್ಲಿ ಅಲಕುಂದಿ ಗ್ರಾಮದ ಬ್ರಹ್ಮವಿದ್ಯಾಶ್ರಮದಲ್ಲಿ ಈ ಶಿವಯೋಗ ಜ್ಞಾನ ಮಂದಿರದಲ್ಲಿ ಜಗದ್ಗುರು ಅಪ್ಪಾಜಿಯವರು ನಮಗೆಲ್ಲ ಜಗನ್ಮಾತೆಯ ದಿವ್ಯ ಮಹಿಮೆಯನ್ನು ಉಪದೇಶ ಮಾಡ್ತಾ ಮಾಡ್ತಾ ಇದು ಜ್ಞಾನಕಾಂಡದಲ್ಲಿ ನಾವೀಗಾಗಲೇ ಪಾದಾರ್ಪಣೆಯನ್ನು ಮಾಡಿ ಕೆಲವೊಂದು ರಕ್ಕಸರ ನಾಶವನ್ನು ಮಾಡಿ ಈಗ ಹನ್ನೆರಡನೇ ಅಧ್ಯಾಯವನ್ನು ಇವತ್ತು ನಮಗೆಲ್ಲ ಗ್ರಂಥಕರ್ತರಾಗಲ್ಪಟ್ಟಂಥ ಚಿದಾನಂದ ಅವಧೂತರು ಬಹು ಸುಂದರವಾಗಿ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಗಂಡುಗಲಿ ಹೈಮವತಿ ಬಹು ಉದ್ದಂಡ ಚಂಡಾಮುಂಡರೆಂಬರ ಖಂಡಿಸಿಯೇ ಚಾಮುಂಡಿ ಎನಿಸಿಕೊಂಡಳಾದೇವಿ. ಜಗನ್ಮಾತಾ ಜಗದೀಶ್ವರಿ ದುಷ್ಟರಾಗಲ್ಪಟ್ಟಂಥ ಚಂಡಮುಂಡರೀರುವರನ್ನು ಸಂಹಾರ ಮಾಡಿ ಚಾಮುಂಡಿ ಅನ್ನತಕ್ಕಂಥ ನಾಮವನ್ನು ಪಡೆದುಕೊಂಡು ಅನ್ನತಕ್ಕಂಥ ವಿಚಾರವನ್ನು ನಾವು ಈ ಅಧ್ಯಾಯದಲ್ಲಿ ಹೇಳ್ತೀವಂತ ಸೂಚನಾ ಪದ್ಯದಲ್ಲಿ ಅದರ ವಿಚಾರವನ್ನು ತಿಳಿಸ್ತಾ, ಶುಂಭ ಮಹಾರಾಜನ ಅಪ್ಪಣೆಯಂತೆ ಚಂಡ ಮುಂಡ ಇಬ್ಬರೂ ಶುಂಭ ಮಹಾರಾಜನಿಗೆ ನಮಿಸಿ ತನ್ನ ಸೈನ್ಯ ಸಮೇತವಾಗಿ ಏನು ಮಾಡಿದರು ಅಂದರೆ ಯುದ್ಧಕ್ಕೆ ಬರ್ತಕ್ಕಂಥವರಾಗ್ತಾ ಇದ್ದಾರೆ.
ನಗಾರಿ ಕಹಳೆಗಳು ಕೂಗುತ್ತಾ, ರಥಾನೆ ಕುದುರೆಗಳು ಪದಾಧಿಕಾರಿಗಳ ಒಡಗೂಡಿ ಹದಿನೇಳು ಕರ್ವ ಸಂಖ್ಯೆಯುಳ್ಳಂಥ ಶೂರರು ಚಂಡಮುಂಡರು ಏನು ಮಾಡಿರು ಅಂತಂದರೆ ಹಿಮಚಲದ ಪರ್ವತಕ್ಕೆ ಜಗನ್ಮಾತೆಯ ಜೊತೆಗೆ ಯುದ್ಧ ಮಾಡೋದಕ್ಕೆ ಬರ್ತಕ್ಕಂಥವರಾಗ್ತಾರೆ. ಹಿಮಾಚಲದ ಮೇಲೆ ಕುಳಿತಿರುವ ದೇವಿಯನ್ನು ಆ ಮೇರು ಪರ್ವತದಂತೆ ಇರುವ ಆ ಭಯಂಕರ ಶಿವವನ್ನು ಕಂಡು ಮುಂದಕ್ಕೆ ಬರ್ತಕ್ಕಂಥವರಾಗ್ತಾ ಇದ್ದಾರೆ. ಜಗನ್ಮಾತೆ ಇವರನ್ನು ನೋಡಿ ತನ್ನ ಆಯುಧಗಳನ್ನು ಏನು ಮಾಡ್ತಾಳು ಅಂತಂದರೆ ತಯಾರು ಮಾಡ್ಕೊಳ್ತಾ ಆಗ್ತಾ ಇದ್ದಾಳೆ ಜಗನ್ಮಾತಾ. ದೇವಿಯು ಆ ಕಾಲಕ್ಕೆ ಈ ಚಂಡಮುಂಡ್ರಿಗೆ ಹೆಂಗೆ ಕಂಡಳು ಅಂತಂದರೆ ರುಂಡಮಾಲಾಭರಣ, ಚರ್ಮದ ಉಡುಗೆ, ಪೂರ್ವ ತೆರೆದ ಬಾಯಿ, ಕೆಂಪು ವರ್ಣದ ಮೂರು ಕಣ್ಣು, ಮಾಂಸವನ್ನು ಬಾಯೊಳಗೆ ತುಂಬುತ್ತಾ ರಕ್ತವನ್ನು ಕುಡಿಯುತ್ತಾ ಹಲ್ಲು ಕಡಿಯುವ ಅಮಲಿನಿಂದ ತಲೆದೂಗುವ ರೂಪದಿಂದ ಈ ಚಂಡಮುಂಡರಿಗೆ ಜಗನ್ಮಾತೆ ತೋರ್ತಾ ಒಂದು ಉಗ್ರ ರೂಪವನ್ನು ಅವರಿಗೆ ತೋರಿಸ್ತಾ ಇದ್ದಾಳೆ. ಬಸವೇಶ ಕೇಳು, ಭಯಂಕರ ಶಂಕರಿಯು ಈ ಮಂಚದ ಕಾಲಿನಂತಿರುವ ಗದಿಯಿಂದ ರಾಕ್ಷಸರನ್ನು ಪಡೆಯತಕ್ಕಂಥವಳಾಗ್ತಾರೆ. ಚಂಡಮುಂಡರಿಗೂ ಜಗನ್ಮಾತೆಗೂ ಅತಿ ಘೋರವಾಗಲ್ಪಟ್ಟಂಥ ಯುದ್ಧ ಅನ್ನುವಂಥದ್ದು ನಡೀತಾ ಇದೆ. ಚಂಡ ಮುಸುಕಿದ ನೊಂದ ಕಡೆಯಲ್ಲಿ, ಮುಂಡು ಮುಸುಕಿದ ಮತ್ತೊಂದು ಕಡೆಯಲ್ಲಿ ಚಂಡಮುಂಡರು ಇರುವರು ಜಗನ್ಮಾತೆಯನ್ನು ಏನು ಮಾಡಿರು ಅಂದರೆ ಹಿಂದಿನಿಂದ ಒಬ್ಬ ಮುಂದಿನಿಂದ ಒಬ್ಬ ಮುಸುಕಿದಾಗ ಜಗನ್ಮಾತೆ ಏನು ಮಾಡಿದ್ಲು ಅಂತಂದರೆ ಖಡ್ಗವನ್ನು ಬಿದಿರಿಸಿ ಚಂಡನ ಚಂಡಿಕೆಯನ್ನು ಕಡಿದು ಬಿಡ್ತಾಳೆ. ಕಡಿದಷ್ಟ ಅಲ್ಲ, ಹೆಂಗೆ ನಾವು ಶೇವು ಅನ್ನೋದು ಕೈಯಾಗ ಸಿಕ್ತು ಅಂದರೆ ಹೆಂಚ್ಕೊಂಡು ತಿಂದು ಬಿಡ್ತೀವಲ್ಲ, ಹಂಗೆ ಈ ರಾಕ್ಷಸರ ರುಂಡನ್ನು ಕತ್ತರಿಸಿ ಏನು ಮಾಡ್ಲು ಅಂತಂದ್ರೆ ಇದು ಇದು ಭೂಮಿ ಮೇಲೆ ಬೀಳೋದು ಬ್ಯಾಡ ನಿಂದ್ರ ಅಂತ ತಿಳ್ಕೊಂಡು ಏನು ಮಾಡ್ಲು ಅಂದ್ರೆ ನುಂಗುವಂಥವಳಾಗ್ತಾಳೆ. ಈ ಚಂಡನ ನಾಶ ನೋಡಿರ್ತಕ್ಕಂಥ ಮುಂಡ ಅವು ಬಂದು ಒಂದು ಕಡೆಯಿಂದ ಮುತ್ತು ಮುತ್ತಿಗೆಯನ್ನು ಹಾಕ್ತಾ ಇದ್ದಾನೆ ಜಗನ್ಮಾತೆಗೆ. ಝಾಡಿಸಿದಳ ಖಡ್ಗದಲ್ಲಿ ತಲೆ ಕೂಡಿ ಸಿಡಿದುದು, ಮುಂಡನೂ ನಾಶ ಆಗುವಂಥವನಾಗ್ತಾನೆ. ದಂತಗಳಲ್ಲಿ ಕಾಯಿ ಏನು ಮಾಡಲು ಅಂತ ಉಳಿದ ಸೈನ್ಯವನ್ನು ನಾಶ ಮಾಡ್ತಾ ಇದ್ದಾಳೆ. ಉಳಿದ ಕೆಲವು ಸೈನ್ಯ ಶಿವದಿಂದ ನಾಶ ಆಗ್ತದೆ. ಇಷ್ಟೆಲ್ಲ ಚಂಡಮುಂಡರ ಸಹಿತವಾಗಿ ಬಂದಿರತಕ್ಕಂಥ ಹದಿನೇಳು ನೂರು ಕ್ಷೋಹಿನ ಸೈನ್ಯ ಎಲ್ಲ ನಾಶ ಆಗುವಂಥದ್ದಾಯಿತು. ಇಲ್ಲಿ ಚಂಡಮುಂಡರು ಅಂತಂದ್ರೆ ಶಾಸ್ತ್ರದಲ್ಲಿ ಒಂದಿಷ್ಟು ಕ್ಲೇಶಗಳು ಅಂತ ಬರ್ತಾವೆ. ಕ್ಲೇಶಗಳು ಕ್ಲೇಶಗಳು ಅಂತಂದರೆ ಅವಿದ್ಯಾ, ಅಸ್ಮಿತೆ, ರಾಗ, ದ್ವೇಷ, ಅಭಿನಿವೇಶ ಅಂತ ಪಂಚಕ್ಲೇಶಗಳು ಬರ್ತವೆ. ಆ ಪಂಚಕ್ಲೇಶಗಳಿಗೆ ಹಿಡಿದದ್ದನ್ನು ನಾ ಬಿಡಬಾರದು ಅನ್ನೋದು ಅಭಿನಿವೇಶನ ಕ್ಲೇಶ. ಈಗೇನು ನನ್ನ ಕೈಯಾಗ ಸಿಕ್ಕೈತಿ ಒಂದು ವಸ್ತು, ಇದು ಒಟ್ಟು ನನ್ನ ಕೈ ಬಿಟ್ಟು ಹೋಗಬಾರದು, ಮತ್ತು ನಾ ಸಾಯಬಾರ್ದು. ಇವೆರಡು ನನ್ನ ತೆಗೆ ಒಂದು ದುಡ್ಡಾಗಲಿ ಧೂಪಾಗಲಿ ಆಸ್ತಿ ಆಗಲಿ ಪಾಸ್ತಿ ಆಗಲಿ ಏನು ಬಂದು ಸಿಕ್ಕೈತಿ, ಇದು ಒಟ್ಟು ನನ್ನ ಕೈ ಬಿಟ್ಟು ಹೋಗಬಾರ್ದು. ಇದು ಇದು ಹಂಗೆ ನನ್ನ ತಕ್ಕ ಇರ್ಬೇಕು, ಅದು ಶಾಶ್ವತವಾಗಿ. ಮತ್ತು ನಾನು ಸಾಯಬಾರ್ದು. ಇವೆರಡಕ್ಕೇನಂತಾರೋ ಅಭಿನಿವೇಶ ಕ್ಲೇಶ ಅಂತ ಶಾಸ್ತ್ರದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಆ ಎರಡು ಅಭಿನಿವೇಶ ಕ್ಲೇಶ ರೂಪ ಹೋಲ್ಪಟ್ಟಂಥ ಚಂಡಮುಂಡರನ್ನು ಜಗನ್ಮಾತೆ ನಾಶ ಮಾಡಿದಳೆಂಬಲ್ಲಿಗೆ ಈ ಹನ್ನೆರಡನೇ ಅಧ್ಯಾಯವನ್ನು ಪರಿಸಮಾಪ್ತಿ ಮಾಡ್ತಾ ಇದ್ದಾರೆ. ಇತಿ ಶ್ರೀಮತ್ ಪರಮಹಂಸ ಪರಿವಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳು ಚಂಡಮುಂಡ ವಧೋ ನಾಮ ದ್ವಾದಶ ಅಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ ಹನ್ನೆರಡಕ್ಕಂ ಪದ ನಾಲ್ಕುನೂರ ತೊಂಬತ್ನಾಲ್ಕಕ್ಕಂ ಮಂಗಳಮಸ್ತು.